ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಅಡಿಕೆ ಗಿಡಕ್ಕೆ ಸುಣ್ಣ ಬಳಿತಾ ಇದ್ದೀವಿ. ಅದು ಹೇಗೆ ಬಳಿತಾ ಇದ್ದೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಅಡಿಕೆ ಗಿಡ ಯಾವ ಟೈಮಲ್ಲಿ ಹೊಡಿಬೇಕು, ಈ ಟೈಮ್ ಕರೆಕ್ಟಾದ ಟೈಮ ಹೊಡಿಯೋಕ್ಕೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಯಾಕೆ ನಾವು ಅಡಿಕೆ ಗಿಡಕ್ಕೆ ಸುಣ್ಣ ಬಳಿಬೇಕು ಅಂತ ಹೇಳ್ತೀವಿ ಅಂದರೆ, ಈ ಥರ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಈ ನೋಡಿ ಯಾವ ಮಟ್ಟಕ್ಕೆ ಬಿಸಿಲು ಬೀಳ್ತಾಯಿದೆ, ಆ ಮಟ್ಟದ ಬಿಸಿಲು ಬಿದ್ದರೆ ಈ ಗಿಡಗಳು ಕತೆ ಏನಾಗುತ್ತೆ. ಅದರಿಂದ ನಾವು ಗಿಡಗಳನ್ನ ಸುರಕ್ಷಿತ ಮಾಡಬೇಕು ಅಂದರೆ, ಇಲ್ಲಾಂದರೆ ಕಾಂಡಗಳೆಲ್ಲ ಬಿರುಕು ಬಿಟ್ಕೊಬಿಡ್ತವೆ. ಅದಕ್ಕೋಸ್ಕರ ಸುರಕ್ಷಿತ ಮಾಡೋದಕ್ಕೋಸ್ಕರ ನಾವು ಈ ಸುಣ್ಣವನ್ನು ಬಳಿಬೇಕು. ಸುಣ್ಣ ಹೇಗೆ ಬಳಿಯೋದು, ಯಾವ ರೀತಿಯ ವಸ್ತುಗಳನ್ನು ಬಳಕೆ ಮಾಡಬೇಕು, ಹೇಗೆ ಅದ್ರ ಎಲ್ಲ ಪೂರ್ತಿ ಡೀಟೇಲ್ಸ್ ಕೂಡ ಕೊಡ್ತೀನಿ ಈ ವಿಡಿಯೋದಲ್ಲಿ. ತಪ್ಪದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟಿಗೆ ನಾವು 5 kg ಸುಣ್ಣ ತೊಗೋಬೇಕು. 5 ಸೇರು ಸುಣ್ಣ. 5 ಸೇರು ಸುಣ್ಣಕ್ಕೆ 20 ಲೀಟ್ರು ನೀರು ಹಾಕೋಬೇಕು. ಸ್ವಲ್ಪ ಮೈದಾ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಹೊಡಿಬೋದು. ಅದು ಗಮ್ ಥರ ಬರಬೇಕು, ಯಾಕಂದರೆ ಫೆವಿಕಾಲ್ ಥರ ಅಂಟ್ಕೋಬೇಕದು ಹೊಡಿತಾ ಇದ್ದರೆ. ಆಮೇಲೆ ನಾನು ಆಲ್ರೆಡಿ ಒಡೆದಿರೋದಿದು, ಇದು ಆಲ್ರೆಡಿ ಒಡೆದಿರೋದನ್ನ ನಾನು ತೋರಿಸ್ತಾ ಇರೋದು. ಇದು ಆಲ್ರೆಡಿ ಆವಾಗಲೇ ಹೊಡೆದಿದ್ದು 5 ಮಿನಿಟ್ಸ್ ಬ್ಯಾಕು. ಎಷ್ಟು ಕಲರ್ ಬಂದೈತೆ ನೋಡಿರಿ. ಇದು ತುಂಬ ದೊಡ್ಡ ಗಿಡ, ಎಷ್ಟು ಕಲರ್ ಬಂದೈತೆ. ಅವರಿಬ್ಬರು ನನ್ನ ಅಮ್ಮ ಮತ್ತು ನನ್ನ ತಮ್ಮ, ಅವರಿಬ್ಬರು ಕೂಡ ಬಂದಿದ್ದಾರೆ ನನ್ನ ಜೊತೆ ಹೊಡೆಯೋಕ್ಕೆ. ಮತ್ತು ನಮ್ಮ ಅಡಿಕೆ ಗಿಡದಲ್ಲಿ ಆಲ್ರೆಡಿ ಇದು 4 ವರ್ಷದ್ದು ಗಿಡ ಅಲ್ವಾ, ಅದಕ್ಕೋಸ್ಕರ ಫಸಲು ಕೂಡ ಚೆನ್ನಾಗೇ ಬಂದಿದೆ. ಹೊಂಬಾಳೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಆಲ್ರೆಡಿ ಫಸ್ಟ್ ಹೊಂಬಾಳೆ ಬಿಟ್ಟಾಗೆ ನಾವು ಪೂಜೆ ಮಾಡಿದ್ದು. ಅದು ಫೋಟೋಸ್ ಎಲ್ಲ ಹಾಗೆ ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡಿ. ಇದಕ್ಕೆ ಬೇಸಾಯ ಮಾಡಿದ್ದೀವಿ. ಇಲ್ಲಿ ಕೆರೆ ಕೂಡ ಇದೆ ನಮ್ಮೂರಲ್ಲಿ. ಆ ವಸ್ತಿಯಾಗಿ ನಾವು ಸ್ವಲ್ಪ ಗಿಡಗಳು ಹೋಗ್ಬಿಟ್ಟು ಆ ಟೈಮಲ್ಲೇ ಇದು ಏರುಪೇರಾಗಿದ್ದು ಗಿಡಗಳೆಲ್ಲ. ಹೇಗೆ ಏರುಪೇರಾಯಿತು ಅಂದರೆ, ಇದು ಒಂದೇ ಸಮ ಇರಬೇಕಿತ್ತು, ಇನ್ನು ಸ್ವಲ್ಪ ಏರುಪೇರೇ ಆಗಿದೆ. ಹೊಡಿಯೋಕ್ಕೆ ಮುಂಚೆ ಹೀಗಿದೆ, ಸುಣ್ಣ ಹೊಡೆದಾದ್ಮೇಲೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಏರುಪೇರು ಆಯಿತು ಅಂದರೆ ತುಂಬಾ ನೀರು ತುಂಬ್ಕೊಬಿಡ್ತು ಕೆರೆ. 2 ವರ್ಷದ ಹಿಂದೆ ತುಂಬಾ ನೀರು, ಇದು ಮಳೆ ಜಾಸ್ತಿ ಆಯಿತು, ಆದ್ದರಿಂದ ತುಂಬ ನೀರು ತುಂಬ್ಕೋತು. ಅದರಿಂದ ಇಲ್ಲೆಲ್ಲ ವಸ್ತಿಯಾಗಿ ಒಂದೊಂದು ಗಿಡಗಳು ನೋಡಿ ಎಷ್ಟು ಚಿಕ್ಕಕ್ಕಾಗಿದೆ. ಇವೆಲ್ಲ 3 ವರ್ಷದ ಹಿಂದೆ ಹಾಕಿದವು. ಆದ್ದರಿಂದ ಸ್ವಲ್ಪ ಏಟಾಯಿತು, ಆದರೂ ಪರವಾಗಿಲ್ಲ, ನಾವು ಎಲ್ಲ ಚೆನ್ನಾಗಿ ವ್ಯವಸಾಯ ಮಾಡಿದ್ರಿಂದ ಇದು ತುಂಬಾ ಉದ್ದ ಇದೆ. ಆದರೆ ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು, ಎಲ್ಲ ಸ್ವಲ್ಪ ಬಿಸಿಲಿಗೆ ನೋಡಿ, ಬಿಸಿಲಿಗೆ ಯಾಕೆ ಸುಣ್ಣ ಹೊಡಿಬೇಕು ಅಂದರೆ ಈ ಥರ ಆಗುತ್ತೆ ಫ್ರೆಂಡ್ಸ್. ಈ ಥರ ಆದಾಗ ಹುಳ ಎಲ್ಲ ಹೋಗಿ ತುಂಬ್ಕೊಬಿಡುತ್ತೆ, ಮತ್ತು ಈ ಗಿಡನೇ ಹಾಳು ಮಾಡುತ್ತೆ, ಫಸಲು ಎಲ್ಲ ಚೆನ್ನಾಗಿ ಬರೋಲ್ಲ. ಗೊಬ್ಬರ ಯಾವ ಮಟ್ಟಕ್ಕೆ ಹಾಕಬೇಕು ಅಂದರೆ ನಾವು ಗೊಬ್ಬರ ಮೇವು ಎಲ್ಲ ಹಾಕಬೇಕು, ಅವೆಲ್ಲ ಹಾಕಿದ್ದೀವಿ. ಬಟ್ ನೋಡೋಣ ಎಷ್ಟು ಬರುತ್ತೆ ಅಂತ. ಅಡಿಕೆ ಗಿಡಕ್ಕೆ ನಾವು ಹೇಗೆ ಪೇಂಟ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾವು ಏನು ಮಾಡಬೇಕು ಅಂದರೆ, ನಾನು ಇಲ್ಲಿ ಚಿಕ್ಕ ಗಿಡನೇ ತೋರಿಸ್ತಾ ಇದ್ದೀನಿ. ಈ ಚಿಕ್ಕ ಗಿಡಕ್ಕೆ ನಾವು ಫಸ್ಟು ಸುಣ್ಣನ ಹೀಗೆ ಕಲಿಸ್ಕೊಂಡು, ಬ್ರಷ್ ತೊಗೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಬ್ರಷಲ್ಲಿ ಹೀಗೆ ಪೇಂಟ್ ಮಾಡ್ಕೊಂಡು ಹೋಗೋದು. ಪೇಂಟ್ ಮಾಡ್ಕೊಂಡು ಹೋದಾದ್ಮೇಲೆ ಅದು ಕಲರ್ ತಿರುಗೋತದೆ. ಇವಾಗ ಲೈಟಾಗಿ ಕಾಣ್ತಾ ಇರುತ್ತೆ. ಲೈಟಾಗಿ ಕಾಣ್ತಾ ಇರದೆ ಅಂತ ಅಂದ್ಬಿಟ್ಟು ನಾವು ಅದಕ್ಕೆ ಮತ್ತೆ ಮತ್ತೆ ಬಳಿಯೋಕ್ಕಾಗಲ್ಲ, ಸ್ವಲ್ಪ ಕಲರ್ ತಿರುಗಿಕೊಳ್ಳುತ್ತೆ. ಇದು ಎಷ್ಟು ಲೈಟಾಗಿ ಕಾಣ್ತಿದೆ ಅಂದರೆ ಅಚ್ಚೆ ಇಲ್ವೇನೋ ಅನ್ನೋ ಥರ ಕಾಣ್ತಿದೆ. ಇದು ಆರಿದ ಬಳಿಕ ನೋಡ್ಬೇಕು ನೀವು ಎಷ್ಟು ಬಣ್ಣ ಬಂದಿರುತ್ತೆ ಅಂದರೆ ಅಷ್ಟು ಕಲರ್ ಬಂದಿರುತ್ತೆ. ಇದು ಫುಲ್ಲು ಬುಡದವರೆಗೂ ಹೊಡಿಬೇಕು, ಯಾಕಂದರೆ ಬುಡ ಎಲ್ಲ ಬುಡಕ್ಕೂ ಬಿಸಿಲು ಬಿದ್ದಿರುತ್ತೆ. ಅದಕ್ಕೆ ಅಡಿಕೆ ಗಿಡ ಅಂದರೆ ನೀವು ಬರೇ ಅದರಿಂದ ಬರೋ ಆದಾಯ ಮೆಚ್ಕೊಳಕ್ಕಾಗಲ್ಲ, ಅದಕ್ಕೆ ಅಷ್ಟೇ ಪೋಷಣೆ ಮಾಡಬೇಕು. ಆದಾಯ ಮೆಚ್ಕೊಂಡು ಹೋದರೆ ಯಾರೂ ಬದುಕೋಕ್ಕಾಗಲ್ಲ. ಫಸ್ಟು ಅದಕ್ಕೆ ಪೋಷಣೆ ಮಾಡಿ ಅದರಿಂದ ಆದಾಯ ಪಡಿಬೇಕು. ಅದಕ್ಕೋಸ್ಕರ ಅಡಿಕೆ ಗಿಡಕ್ಕೆ ಎಷ್ಟು ಪೋಷಣೆ ಮಾಡೋಕ್ಕಾಗುತ್ತೋ ಅಷ್ಟು ಪೋಷಣೆ ಮಾಡಬೇಕು. ಇಲ್ಲಿ ಬಣ್ಣದಲ್ಲಿ ನಾವು ಪೇಂಟು ಬಳಿಬೋದು, ಬಟ್ ಆದರೆ ನಾವು ಪೇಂಟನ್ನು ಬಳಿಯೋದ್ರ ಬದಲು ನಾವು ಏನು ಮಾಡ್ತಾಯಿದ್ದೀವಿ ಇಲ್ಲಿ ಅಂದರೆ, ಮೇಯ್ನಾಗಿ ನಾವು ಸುಣ್ಣ ಬಳಸ್ತಾ ಇದ್ದೀವಿ. ಸುಣ್ಣ ಯಾಕೆ ಬಳಸ್ತಾ ಇದ್ದೀವಿ ಅಂದರೆ, ಈ ಸುಣ್ಣ ಮೇಯ್ನಾಗಿ ಅದು ವೈಟ್ ಕಲರು, ಎಲ್ಲ ಡೆಡ್ ಆಪೋಸಿಟ್ಟು ಅಂದರೆ ಸುಣ್ಣ ವೈಟ್ ಕಲರ್ ಬಳಿದ್ರೆ ಸೂರ್ಯನ ಕಿರಣನ ಬೇರೆ ಡೈರೆಕ್ಷನಿಗೆ ತಿರುಗಿಸುತ್ತೆ, ಅದು ಗಿಡಗಳು ಹಾಳಾಗದಿರೋ ಹಾಗೆ ಕಾಪಾಡುತ್ತೆ. ಮೇಯ್ನಾಗಿ ಪೇಂಟ್ ಬದಲು ನಾವು ಸುಣ್ಣ ಯೂಸ್ ಮಾಡ್ತಾ ಇರೋದು ರೀಸನ್ ಅಂದರೆ ಅದು ಕೆಮಿಕಲ್ ಫ್ರೀ. ಗಿಡಗಳಿಗೆ ಹೇಗಿದ್ದರೂ ಒಂದು ಇದು ಕೊಟ್ಟಾಗುತ್ತೆ. ಇವಾಗ ನಾವು ಅದಕ್ಕೆ ಪೋಷಣೆ ಮಾಡಿದಾಗುತ್ತೆ.
ಓಕೆ ಫ್ರೆಂಡ್ಸ್, ನಾನು ಇಷ್ಟು ಡೀಟೇಲ್ಸ್ ಕೊಟ್ಟಿದ್ದೀನಿ.
ಆದ್ದರಿಂದ ನಾನು ಇಲ್ಲಿ ಗಿಡಕ್ಕೆ ನಾವು ಸುಣ್ಣ ಬಳಸ್ತಾ ಇದ್ದೀವಿ.
Then ನೀವು ನನ್ನ ವಿಡಿಯೋಗೆ ಅಷ್ಟೇ ಸಪೋರ್ಟ್ ಮಾಡಿ. ಇದು ಫಸ್ಟ್ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತಿರೋದು.
ಆ್ಯಂಡ್ ನನ್ನ ವಿಡಿಯೋನ ತಪ್ಪದೇ ಲಾಸ್ಟ್ವರೆಗೂ ನೋಡಿದ್ದಕ್ಕೆ ತುಂಬ thanks.
ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೆ ನಿಮ್ಮ ಬೆಂಬಲ ನಮಗೆ ಬೇಕಾಗಿದೆ.
ಇದು ಪೂರ್ತಿ ಮಾಹಿತಿಪೂರ್ವಕ ಆಗಿದೆ ಅಂತ ಭಾವಿಸ್ತೀನಿ ನಾನು.
ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಇದು ಎಲ್ಲರಿಗೂ ಅಡಿಕೆ ಬೆಳಿಬೇಕು ಅಂತ ಆಸೆ ಇದೆ ಅಂದರೆ ಅದನ್ನು ಬೆಳೆಯೋದು ಅಷ್ಟು ಈಸಿ ಅಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಕೂಡ ಮಾಡಿ. ನಾನು ಹೀಗೆ ಹೆಚ್ಚಿನ ಮಾಹಿತಿ ಪೂರ್ವಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ.
ಅದಕ್ಕೆ ನೀವು ಏನು ಮಾಡಬೇಕು, ಅದನ್ನು ಮಾಡಲೇಬೇಕು.
ತುಂಬ ಧನ್ಯವಾದಗಳು. Thanks. Bye.
ಅಷ್ಟು ವ್ಯವಸಾಯ ಮಾಡಲೇಬೇಕು.
ಪೂರ್ತಿ ಒಡೆದ ನಂತರ.
ಇದು ಫುಲ್ ಬೆಳೆದ ನಂತರ ಹೇಗೆ ಕಾಣ್ತಿದೆ ಅಂತ ವಿಡಿಯೋ ಮಾಡಿರೋದು. ನನ್ಗೆ ತುಂಬ thanks ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ. Thanks.